ದೈವವೆಸಗಿದ ನಂಟು ಕಥೆಯ ಮುಂದಿನ ಭಾಗ. ಸಂಕೋಚದಿಂದನೇ ಊಟ ಮುಗಿಸ್ಬಿಟ್ಟು ಅಂಕಿತನ ಜೊತೆ ರೂಮಿಗೆ ಬರ್ತಾಳೆ ಮಧು. ಅಂಕಿತಾ ಹಾಸಿಗೆನೆಲ್ಲ ಸರಿ ಮಾಡಿಬಿಟ್ಟು, ಬಾ ಮಧು, ನಿನ್ನ ಜೊತೆ ಸ್ವಲ್ಪ ಮಾತಾಡೋದಿದೆ, ಏನು ಓದ್ತಿದ್ಯಾ ನೀನು ಅಂತ ಕೇಳ್ತಾಳೆ Ankita. Madhu second P U C exam ಬರ್ತಿದ್ದೀನಿ ಅಂತ ಚಿಕ್ಕದಾಗಿ ಮಾತಾಡ್ತಾಳೆ. ಆಗ ಅಂಕಿತಾ, ಓ ಹೌದಾ, ನಾನು ಕೂಡ ಸೆಕೆಂಡ್ ಪಿ ಯು ಸಿನೇ, ಸೈನ್ಸ್ ತೊಗೊಂಡಿದ್ದೀನಿ, ಮುಂದೆ ಇಂಜಿನಿಯರಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಅಪ್ಪ ಹೇಳ್ತಿದ್ರು ನೀನು ನನಗಿಂತ ಎರಡು ತಿಂಗಳು ದೊಡ್ಡವಳಂತೆ, ಆದರೆ ನಾನು ನಿನ್ನ ಅಕ್ಕ ಅಂತೆಲ್ಲ ಕರೆಯಲ್ಲ ಸರಿನಾ ಅಂತ ಹೇಳ್ತಾಳೆ ಅಂಕಿತಾ. ಅದಕ್ಕೆ ಮಧು ಆಯಿತು ಅಂತ ಅಷ್ಟೇ ಉತ್ತರಿಸ್ತಾಳೆ. ಓ ತುಂಬ ಸುಸ್ತಾಗಿದೆಯಾ, ಮಲ್ಕೋ, ನಾಳೆ ಮಾತಾಡೋಣ, ಗುಡ್ ನೈಟ್ ಅಂತ ಹೇಳ್ತಾಳೆ ಅಂಕಿತಾ. ಆಗ ಮಧು ಮಲಗ್ತಿದ್ದಂಗೆ ಪಾಪ ಅವಳಿಗೆ ಚೆನ್ನಾಗಿ ನಿದ್ದೆ ಬಂದುಬಿಟ್ಟಿರುತ್ತೆ. ಯಾಕಂದರೆ ಪ್ರಯಾಣ ಮಾಡಿ ಆಯಾಸ ಆಗಿ ಸರಿಯಾಗಿ ರಾತ್ರಿಯೆಲ್ಲ ನಿದ್ದೆ ಇಲ್ದಿದ್ದ ಕಾರಣ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಬೆಳಗ್ಗೆ ಎದ್ದು ಸೂರ್ಯನ ಕಿರಣ ಅವಳ ಮುಖದ ಮೇಲೆ ಬಡಿಯೋವರೆಗೂ ಅವಳಿಗೆ ಎಚ್ಚರ ಆಗಲ್ಲ ಅಂತ ಬಲವಾದ ನಿದ್ದೆ ಹೋಗಿರ್ತಾಳೆ ಮಧು. ಸೂರ್ಯನ ಕಿರಣಗಳು ಅವಳಿಗೆ ತಾಕ್ತಿದ್ದಂಗೆ ಅವಳಿಗೆ ಎಚ್ಚರ ಆಯ್ತು. ಬಲಗಡೆ ತಿರುಗಿ ಎದ್ದವಳು ರೂಮಿನ ಸುತ್ತ ಕಣ್ಣಾಡಿಸ್ತಾಳೆ. ಅವಳಿಗೆ ಎಲ್ಲಿ ನೋಡಿದ್ರು ಒಂದು ದೇವ್ರ ಫೋಟೋನೂ ಕಾಣಿಸಲ್ಲ. ಸರಿ ಅಂದ್ಬಿಟ್ಟು ಹಾಸಿಗೆ ಮೇಲಿಂದ ಎದ್ದು ಬಂದ್ಬಿಟ್ಟು ಕಿಟಕಿ ಹತ್ರ ಬಂದು ಕರ್ಟನ್ನೆಲ್ಲ ಓಪನ್ ಮಾಡ್ತಾಳೆ. ಅವಳು ಕಂಡಿದ್ದು ಮಾತ್ರ ದೊಡ್ಡ ದೊಡ್ಡ ಮರಗಳಿಂದ ಕೂಡಿದ ಒಂದು ಚೆಂದದ ಪಾರ್ಕ್ ಕಾಣ್ತಾ ಇದೆ. ಆಗ ಅಲ್ಲಿ ನೋಡಬೇಕಾದ್ರೆ ಅಂಕಿತಾ ಬಂದು ಅವಳ ಭುಜದ ಮೇಲೆ ಕೈ ಇಡ್ತಾಳೆ. ಆಗ ಮಧು ಬೆಚ್ಚ ಬಿದ್ದು ಹಿಂದಿರುಗಿ ನೋಡಿದಾಗ ಅಂಕಿತಾ ಹೇಳ್ತಾಳೆ, ಗುಡ್ ಮಾರ್ನಿಂಗ್ ಮಧು ಅಂತ ಹೇಳ್ತಾಳೆ. ಅವಾಗ ಅವಳು ಏನೂ ಇಲ್ಲ, ಪಾರ್ಕ್ ನೋಡ್ತಿದ್ದೆ ಅಂತ ಸುಮ್ಮನೆ ಅಂತ ಹೇಳ್ತಾಳೆ ಮಧು. ತಗೋ ಕಾಫಿ ಕುಡಿದು ರೆಡಿ ಆಗು, ಅಪ್ಪ ನಿನ್ನ ಕರೀತಿದ್ದಾರೆ ಅಂತ ಮ ಅಂಕಿತಾ ಹೇಳ್ತಾಳೆ. ಸರಿ ಅಂತ ಸ್ನಾನ ಮುಗಿಸ್ಬಿಟ್ಟು ಅವ್ರ ದೊಡ್ಡಪ್ಪನ ಹತ್ರ ಬಂದು ಮೆಲ್ಲನೆ ಧ್ವನಿಯಲ್ಲಿ ದೊಡ್ಡಪ್ಪ ಕರೆದ್ರಂತೆ ಅಂತ ಕೇಳ್ತಾಳೆ ಮಧು. ಮಧು ತಿಂಡಿ ತಿನ್ಕೊಂಡು ನೀನು ಅಂಕಿತಾ ಮತ್ತು ಕಾರ್ತಿಕ್ ಜೊತೆ ಹೋಗಿ ಬೆಂಗಳೂರೆಲ್ಲ ನೋಡ್ಕೊಂಬಾ ಸರಿನಾ ಅಂತ ಅವ್ರ ದೊಡ್ಡಪ್ಪ ಹೇಳ್ತಾರೆ. ಸರಿ ದೊಡ್ಡಪ್ಪ ಅಂತ ಹೇಳ್ತಾಳೆ. ಆಗ ಅಂಕಿತಾ, ಅಲ್ಲ ಅಪ್ಪ, ಇಡೀ ಬೆಂಗಳೂರು ನೋಡೋದಕ್ಕೆ ಕನಿಷ್ಠ ಅಂದರೂ ಒಂದು ತ್ರೀ ಡೇಸ್ ಆದರೂ ಬೇಕು, ನೀವು ನೋಡಿದ್ರೆ ಇವತ್ತೇ ನೋಡ್ಕೊಂಬ ಅಂತ ಹೇಳ್ತಿದ್ದೀರಲ್ಲಪ್ಪ ಅಂತ ನಗ್ತಾಳೆ ಅಂಕಿತಾ. ಆಗ Veerabhadra, P U C result ಬರೋದಕ್ಕೆ ಇನ್ನೂ ಒಂದು ವಾರ ಮಾತ್ರ ಇದೆ, ಅಷ್ಟರಲ್ಲಿ ನೀವು ಇಡೀ ಬೆಂಗಳೂರನ್ನೆಲ್ಲ ನೋಡ್ಕೊಂಬನ್ರಿ ಅಂತ ಹೇಳ್ತಾಳೆ. ಆವಾಗ Ankita thank you so much papa ಅಂತ ತಪ್ಕೋತಾಳೆ ಅವರಪ್ಪನ. ಮಧುಗೆ ನಾಲ್ಕು ದಿನ ಸುತ್ತಾಡಿಸಿ ಲಾಲ್ಬಾಗು, ಕಬ್ಬನ್ ಪಾರ್ಕು, ಬೆಂಗಳೂರು ಅರಮನೆ, ವೆಂಕಟಪ್ಪ ಆರ್ಟ್ ಗ್ಯಾಲರಿ, ಬನ್ನೇರುಘಟ್ಟ ಮತ್ತು ಜವಾಹರ್ಲಾಲ್ ನೆಹರು ತಾರಾಲಯ, ನಂದಿ ಬೆಟ್ಟ ಎಲ್ಲವನ್ನು ತೋರಿಸ್ತಾರೆ. ಅಂಕಿತಾ ಹೇಳ್ತಾಳೆ, ನೋಡು ಮಧು, ನಾವು ನೋಡಿರೋದು ಬೆಂಗಳೂರಿನ ಟೂರಿಸ್ಟ್ ಪ್ಲೇಸ್ ಅಷ್ಟೇ, ಇನ್ನೂ ಮಾಲೆಲ್ಲ ನಾವು ನೋಡೇ ಇಲ್ಲ, ನಾಳೆ ಹೋಗೋಣ ಸರಿನಾ, ನಿನಗೆ ಬೇಕಾಗಿರೋ ಚಪ್ಪಲಿ ಬಟ್ಟೆ ಎಲ್ಲ ತಗೊಳ್ಳೋಣ, ಅಂತ ಸಂತೋಷವಾಗಿ ಹೇಳ್ತಾ ಇರ್ತಾಳೆ. ಇವಳು ಮನಸ್ಸಿನಲ್ಲಿ ಹೆಂಗೋ P U C ex result ಬರೋದಕ್ಕೆ ಇನ್ನೂ ಟೈಮ್ ಇದೆ, ಇವಳನ್ನ ಮಾಲಿಗೆ ಕರ್ಕೊಂಡೋಗೋ ನೆಪದಲ್ಲಿ ನಾನು ಶಾಪಿಂಗ್ ಮಾಡೋಕೆ ಒಳ್ಳೆ ಅವಕಾಶ ಸಿಕ್ತು ಅಂತ ಮನಸ್ಸಿನಲ್ಲಿ ಅನ್ಕೊತಾ ಇರ್ತಾಳೆ. ಮಧು ಆಯಿತು ಅಂತ ತಲೆ ಅಲ್ಲಾಡಿಸ್ತಾಳೆ. ಆಗ ಅಂಕಿತ ಮನ್ಸಿನಲ್ಲಿ ಅಂದ್ಕೊತಾಳೆ, ಇವಳು ಎಂಥ ಬೋರಿಂಗಪ್ಪ ದೇವ್ರೇ, ನನಗಂತೂ ನಾಲ್ಕು ದಿನ ಇವಳ ಜೊತೆ ಇದ್ದಿದ್ದಕ್ಕೆ ಜೀವನದ ಮೇಲೆ ಜಿಗುಪ್ಸೆನೇ ಬಂದ್ಬಿಡ್ತು, ಇನ್ನು ಇವಳು ಕಟ್ಕೊಳ್ಳೋ ಕತೆ ಗೋವಿಂದ, ಇವಳಿಗೊಂದು ಡ್ರೆಸ್ ಸೆನ್ಸ್ ಇಲ್ಲ ಅಂತ ಅಂತ ಹೇಳ್ ಮನ್ಸಿನಲ್ಲಿ ಅನ್ಕೋತಾ ಇರ್ತಾಳೆ. ಅಷ್ಟರಲ್ಲಿ ಸರಿ ಬಾ ಮಾಲ್ಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾಳೆ. ಅಲ್ಲೇ ಮಲ್ಲೇಶ್ವರ್ನ ಮಂತ್ರಿ ಮಾಲ್ ನನ್ನ ಫೇವ್ರೆಟ್ ಮಾಲ್ ಇದು, ಬಾ ಹೋಗೋಣ ಅಂತ ಜೋರಾಗಿ ಕೈ ಹಿಡ್ಕೊಂಡು ದರ ದರ ಅಂತ ಎಳ್ಕೊಂಡು ಹೋಗ್ತಾಳೆ. ಮಾಲ್ ಒಳಗಡೆ ಬಂದು ಮಧು ತಲೆ ಎತ್ತಿ ನೋಡ್ತಾಳೆ. ಹಬ್ಬಾ ಎಷ್ಟು ದೊಡ್ಡದಾಗಿದೆ ಅಲ್ವಾ ಅಂಕಿತಾ ಅಂತ ಮುಖ ನೋಡ್ತಾ ಇರ್ತಾಳೆ. ಆವಾಗ ಅಂಕಿತಾ ಹೇಳ್ತಾಳೆ, ಅಲ್ಲ ನೀನು ಯಾವತ್ತಾದರೂ ಮಾಲ್ಗೆ ಹೋಗೇ ಇಲ್ವಾ ಅಂತ ಕಿಂಡಲಾಗಿ ಮಾತಾಡ್ತಾಳೆ. ಆಗ ಮಧು, ನಮ್ಮದು ಹಳ್ಳಿ ಅಲ್ವಾ, ಹಾಗಾಗಿ ನಾನು ಯಾವುದೇ ಶಾಪಿಂಗ್ ಮಾಲ್ಗೆ ಹೋಗೇ ಇಲ್ಲ, ಏನಾದರೂ ಬೇಕಾದರೆ ನಾವು ಬೇಲೂರಿಗೆ ಹೋಗ್ಬೇಕಿತ್ತು, ಅಲ್ಲಿ ದೊಡ್ಡ ದೊಡ್ಡ ಮಾಲ್ಗಳೆಲ್ಲ ಇಲ್ಲ, ನಾವೆಲ್ಲ ಅಂಗಡಿಗಳಲ್ಲೇ ತಗೊಳ್ತಿದ್ವಿ ಅಂತ ಹೇಳ್ತಾಳೆ. ಆಗ ಅಂಕಿತ, ಅಯ್ಯೋ ದೇವರೇ, ಏನಪ್ಪ ಇವಳು ಹಳ್ಳಿ ಗಮಾರಿ, ಒಂಚೂರು ಅಪ್ಡೇಟೇ ಇಲ್ಲ, ಈ ಪೆದ್ದಿನ ಕೈ ಹಿಡ್ಕೊಂಡು ನಾನು ಮಾಲೆಲ್ಲ ಸುತ್ತಬೇಕಾ, ನನ್ನ ಕರ್ಮ ಅಂತ ಮನಸ್ಸಿನಲ್ಲೇ ಬೈಕೊತಾ ಇರ್ತಾಳೆ. ಸರಿ ಬಾ ಮಧು ಅಂತ ಕೈ ಹಿಡ್ಕೊಂಡು ಎಕ್ಸ್ಲೇಟರ್ ಹತ್ರ ಕರ್ಕೊಂಡು ಹೋಗ್ತಾಳೆ. ಮೊದಲ ಬಾರಿಗೇ ಎಕ್ಸ್ಲೇಟ್ರ್ ನೋಡಿದ್ದ ಮಧುಗೆ ಭಯ ಆಗ್ಬಿಟ್ಟಿರ್ತದೆ. ಸರಿ ನನ್ನ ಗಟ್ಟಿಯಾಗಿ ಹಿಡ್ಕೊ ಅಂದ್ಬಿಟ್ಟು ಅಂಕಿತ ಮಧುನ ಗಟ್ಟಿಯಾಗಿ ಹಿಡ್ಕೊಂಡು ಕರ್ಕೊಂಡು ಹೋಗ್ ಮಧು ಭಯದಲ್ಲಿ ಅಂಕಿತನ ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾಳೆ. ಅದಕ್ಕೆ ಅಂಕಿತ, ಹೇ ಮಧು ಬಿಡೆ, ನನ್ನ ಕೈನ ನೋವಾಗ್ತಿದೆ, ಎಷ್ಟು ಗಟ್ಟಿಯಾಗಿ ಹಿಡ್ದಿದ್ಯಾ ಅಂತ ಹೇಳ್ತಾಳೆ. ಅದಕ್ಕೆ ಮಧು, ಅದು ನಂಗೆ ಹಿಂದೆ ಎಳ್ದಂಗಾಯ್ತು, ಅದಕ್ಕೆ ಗಟ್ಟಿಯಾಗಿ ಹಿಡ್ಕೊಂಡೆ ಅಂತ ಹೇಳ್ತಾಳೆ. ಅದಕ್ಕೆ ಅಂಕಿತ, ನನ್ನ ಕೈನ ಅಷ್ಟು ಗಟ್ಟಿಯಾಗಿ ಹಿಡ್ಕೊಂಬಿಡೋದಾ ಅಂತ ಮುಖ ಗಂಟಾಕೊಂಡು ಅಂಕಿತಾಳ ಕೋಪದ ಮಾತುಗಳನ್ನ ನೋಡಿದ ಮಧು ಒಂದು ಕ್ಷಣ ಸೈಲೆಂಟ್ ಆಗಿಬಿಡ್ತಾಳೆ. ಆವಾಗ ಅಂಕಿತ, ಛೇ ನಂಗೆ ಬುದ್ಧಿ ಇಲ್ಲ, ಈ ಹಳ್ಳಿ ಗುಗ್ಗುನ ಕರ್ಕೊಂಡು ಬಂದಿದ್ದೀನಿ ಶಾಪಿಂಗ್ ಮಾಲ್ಗೆ, ಅಯ್ಯೋ ಇವಳು ಕರ್ಕೊಂಡು ಏನೇನು ಶಾಪಿಂಗ್ ಮಾಡೋದು, ನಾನು ಮಾಡೋ ಶಾಪಿಂಗ್ನ ಬ್ಯಾಗ್ ಹೊತ್ಕೊಂಡು ಹೋಗೋಕ್ಕಷ್ಟೇ ಇವಳು ಲಾಯಕ್ಕು ಅಂತ ಹೇಳ್ಕೊಂಡು ಮನಸ್ಸಿನಲ್ಲೇ ಸರಿ ಬಾ ಅಂದ್ಬಿಟ್ಟು ಅವಳನ್ನ ಕೈ ಹಿಡ್ಕೊಂಡು ಜೋರಾಗಿ ಕರ್ಕೊಂಡು ಹೋಗ್ತಾಳೆ ಅಂಕಿತಾ. ನೋಡು ಮಧು, ಈ ಡ್ರೆಸ್ ಚೆನ್ನಾಗಿದೆಯಾ ಅಲ್ವಾ ಅಂತ ಒಂದು ಪ್ಯಾಂಟು ಮತ್ತು ಟಾಪ್ನ ತೋರಿಸ್ತಾಳೆ. ಅವಳು ತೋರಿಸಿದ್ನ ಡ್ರೆಸ್ ನೋಡಿಬಿಟ್ಟು ಮಧು ಗಾಬರಿಯಿಂದ, ಇದು ಚೆನ್ನಾಗಿದೆ, ಆದರೆ ಇದು ಟಾಪು ಚಿಕ್ಕದಾಯ್ತಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ಅಂಕಿತ ಕೊಂಕನಿಂದ, ಲೇ ಮಧು, ಆ ಕಡೆ ಸೀರೆ ಇದ್ದಾವೆ, ಬಾ ನೀ ನಾಲ್ಕು ಸೀರೆ ಕೊಡಿಸ್ಬಿಡ್ತೀನಿ, ಹಾಕೊಂಡು ಓಡಾಡಿವಂತೆ. ಲೇ ಪೆದ್ದು, ಇದೆಲ್ಲ ಹೊಸ್ದಾಗಿ ಬಂದಿರೋ ಟ್ರೆಂಡ್ ಕಣೆ, ನಿನಗೆ ಬೇಡ ಅಂದರೆ ಸುಮ್ಮನೆ ಇರೋ, ನಾನು ತಗೊಳ್ತೀನಿ, ನಿನಗೆ ಬೇಕಾದರೆ ಚೂಡಿದಾರ ಕೊಡಿಸ್ತೀನಿ, ಸುಮ್ಮನೆ ನಿಂತ್ಕೊ, ನಾನು ಕೊಡೋ ಬಟ್ಟೆ ಎಲ್ಲ ಹಿಡ್ಕೊಂಡು ಬಾ ಸಾಕು ಅಂತ ವ್ಯಂಗ್ಯವಾಗಿ ಹೇಳ್ತಾಳೆ. ಆಮೇಲೆ ಅಂಕಿತಾ, ಬಾ ಮಧು, ಇಲ್ಲಿ ನೋಡು ಚೂಡಿದಾರ ಟಾಪ್ ಇದೆ, ಯಾವ್ದು ಬೇಕೋ ನಿಂಗೆ ಸೆಲೆಕ್ಟ್ ಮಾಡ್ಕೋ. ಅದಕ್ಕೆ ಮಧು ನಾನು ಬಟ್ಟೆ ಆರಿಸ್ಕೊಂಡೆ ಅಂತ ಹೇಳ್ತಾಳೆ. ಆಗ ಅಂಕಿತಾ, ಏನು ಇಷ್ಟು ಬೇಗ ತೊಗೊಂಡ, ಏನು ಬರೀ ಎರಡು ಜೊತೆ ತೊಗೊಂಡಿದ್ಯಾ? ಅಮ್ಮ ತಾಯಿ, ದುಡ್ಡಿನ ಬಗ್ಗೆ ಯೋಚಿಸ್ಬೇಡ, ಅಪ್ಪ ಕಾರ್ಡ್ ಕೊಟ್ಟಿದ್ದಾರೆ ನಿನಗೆ ಒಂದಷ್ಟು ಬಟ್ಟೆ ಕೊಡ್ಸೋದಕ್ಕೆ ಅಂತ ಹೇಳಿದ್ದಾರೆ, ಇನ್ನೊಂದು ನಾಲ್ಕು ಜೊತೆ ತಗೋ ಅಂತ ಹೇಳಿ ಕೈಗೆ ಸಿಕ್ಕ ಸಿಕ್ಕ ಟಾಪನ್ನ ತೆಗೆದು ಮಧುಳ ಕೈಗೆ ತುರುಕ್ಬಿಟ್ಟು ಬಾ ನನ್ನ ಹಿಂದೆ ಅಂತ ಕರ್ಕೊಂಡೋಗ್ತಾಳೆ ಮಧು. ಕೈಯಲ್ಲಿದ್ದ ಬಟ್ಟೆ ನೋಡ್ಬಿಟ್ಟು ಇದು ಕಾಟನ್ ಬಟ್ಟೆನಾ, ಬಣ್ಣ ಹೋಗುತ್ತಾ ಅಂತ ಚೌಕಾಸಿ ಮಾಡಿ ಬಟ್ಟೆ ಕೊಡಿಸ್ತಿದ್ದ ಅಜ್ಜಿ ನೆನಪಾಗ್ತಾರೆ ಮಧುಗೆ. ಆಗ ಮಧು ಮನಸ್ಸಿನಲ್ಲಿ ನೋಡಿದ್ಯಾ ಅಜ್ಜಿ, ಇಲ್ಲಿಗೆ ದುಡ್ಡಿಗೆ ಬೆಲೆನೇ ಇಲ್ಲ ಅಂತ ಅನ್ಕೊತಾ ಇರ್ತಾಳೆ. ಅಂಕಿತಾ ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದೀಯಾ ಬಾ ಅಂತ ಅವಳ ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಬಿಲ್ ಕೌಂಟರ್ ಹತ್ರ ಹೋಗಿ ಬಿಲ್ ಪೇ ಮಾಡ್ತಾಳೆ. ನಾನು ಇಷ್ಟೊಂದು ಶಾಪಿಂಗ್ ಮಾಡೋದಿದೆ, ಇನ್ನು ನೀನು ನಾನು ಬರೋ ತನಕ ಇಲ್ಲೇ ಕುತ್ಕೋ ಅಂತ ಹೇಳಿ ಅಂಕಿತಾ ಮತ್ತೆ ಶಾಪಿಂಗ್ಗೆ ಅಂತ ಹೋಗ್ತಾಳೆ. ಅಲ್ಲಿ ಕೂತಿದ್ದಾಗ ಮಧುಗೆ ಒಂದು ದೃಶ್ಯ ಕಾಣುತ್ತೆ. ಏನಪ್ಪ ಅಂದರೆ ತಂದೆ ಮಗಳ ಸಂಭಾಷಣೆ ನೋಡ್ತಾ ಇರ್ತಾಳೆ. ಡ್ಯಾಡಿ ನನಗೆ ಈ ಡ್ರೆಸ್ ಬೇಡ, ಕಲರ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇರ್ತದೆ ಒಂದು ಮಗು. ಇಲ್ಲ ಪುಟ್ಟ, ನೋಡು ಎಷ್ಟು ಚೆನ್ನಾಗಿದೆ, ಈ ಡ್ರೆಸ್ ಹಾಕೊಂಡ್ರೆ ನೀನು ರಾಜ್ಕುಮಾರಿ ಥರ ಕಾಣ್ತೀಯಾ ಅಂತ ಹೇಳ್ತಾ ಇದ್ದ ಅಪ್ಪನ ನೋಡ್ಬಿಟ್ಟು ಮಧು ಮನಸ್ಸಿನಲ್ಲೇ, ಹೌದಲ್ಲ, ಎಲ್ಲ ಅಪ್ಪಂದಿರಿಗೂ ತನ್ನ ಮಗಳು ರಾಜ್ಕುಮಾರಿನೇ ಅಲ್ಲ, ಆದರೆ ನನ್ನಪ್ಪಂಗೆ ನಾನೇನೂ ಅಲ್ವಾ, ನನಗೆ ನೀವು ಬೇಕಪ್ಪ, ಅಮ್ಮ ಅಂತೂ ಬಿಟ್ಟು ಹೊರ್ಟೋದ್ಲು, ಒಂದು ಸಾರಿ ಆದರೂ ನೀವು ನನ್ನ ಹತ್ರ ಬನ್ನಿ ಅಪ್ಪ. ಛೇ, ಅಪ್ಪ ಬರಲ್ಲ ಬಿಡು, ಅದೆಲ್ಲ ನನ್ನ ಕನಸು ಅಂತ ಅವಳು ಚಿಂತೆ ಮಾಡ್ತಾ ಇರ್ತಾಳೆ. ಆದರೆ ಕೆಟ್ಟ ದಾರಿ ಮಾತ್ರ ತುಳಿಬಾರ್ದು ಅಂತ ಯೋಚನೆ ಮಾಡಿಕೊಂಡು ಗಲ್ಲದ ಮೇಲೆ ಕೈ ಇಟ್ಕೊಂಡು ಯೋಚನೆ ಮಾಡ್ತಾಯಿದ್ದಾಗ ಅವಳನ್ನ ಯಾರೋ ಬಂದು ಟಚ್ ಮಾಡ್ದಂಗೆ ಅನಿಸುತ್ತೆ. ಹಿಂದೆ ಗಾಬರಿಯಿಂದ ತಿರುಗಿ ನೋಡ್ತಾಳೆ, ಅಲ್ಲಿ ಕಾರ್ತಿಕ್ ಇರ್ತಾನೆ. ಕಾರ್ತಿಕ್ ಬಂದು, ಮಧು ಇಲ್ಲಿ ಒಬ್ಬಳೇ ಕುತ್ಕೊಂಡು ಏನು ಯೋಚನೆ ಮಾಡ್ತಿದ್ಯಾ, ಅಂಕಿತಾ ಎಲ್ಲಿ ಅಂತ ಕೇಳ್ತಾಳೆ. ಆಗ ಅಣ್ಣ ಅವಳು ಏನೋ ತಗೊಳ್ಳೋದಕ್ಕೆ ಅಂತ ಆ ಕಡೆ ಹೋದ್ಲು, ಅದಕ್ಕೆ ನಾನು ಇಲ್ಲೇ ಕೈ ಕೂರಿಸ್ಬಿಟ್ಟು ಹೋಗಿದ್ದಾಳೆ ಅಂತ ಹೇಳ್ತಾಳೆ. ಸರಿ ಬಾ ಅಂಕಿತಾ ಹತ್ರ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾನೆ. ಅಂಕಿತಾ, ನಿನ್ಗೊಂಚೂರು ಬುದ್ಧಿ ಇಲ್ವಾ, ಮಧುನು ಒಬ್ಳನ್ನೇ ಬಿಟ್ಟು ಇಲ್ಲಿ ಬಂದು ಏನು ತಗೊತಾ ಇದೀಯಾ, ಅಪ್ಪ ಹೇಳಿದ್ರು ತಾನೇ ಮಧುಗೆ ಕೊಡಿಸು ಅಂತ, ನೀನು ತಗೋ ಅಂತೆಲ್ಲ ಹೇಳಿದ್ದು, ಬಾ ಶಾಪಿಂಗ್ ಮಾಡಿದ್ಬಿಟ್ರೆ ದಿನ ಪೂರ್ತಿ ಮಾಡ್ತೀಯ ಅಂತ ಹೇಳ್ತಾನೆ ಕಾರ್ತಿಕ್ ಮಧುಗೆ.
ಅಣ್ಣ ಯಾಕೋ ಬೈತಿದೀಯಾ, ನನಗೆ ಮೊದಲು ಯಾವತ್ತೂ ಬೈದವನಲ್ಲ, ಇವತ್ತು ಇವತ್ತು ಬೈತಾ ಇದೀಯಾ ಅಂದ್ಬಿಟ್ಟು ಅಳೋ ಥರ ನಾಟಕ ಮಾಡ್ತಾಳೆ. ಆವಾಗ ಕಾರ್ತಿಕ್ಕು, ಸಾರಿ ಅಂಕಿತಾ, ನೀನು ಮಧು ಒಬ್ಳನ್ನೇ ಬಿಟ್ಟು ಬಂದಿದೆಯಲ್ಲ, ಸ್ವಲ್ಪ ಓವರಾಗಿ ಮಾತಾಡಿದೆ ಅಷ್ಟೆ ಅಂತಾನೆ. ಆಗ ಅಂಕಿತಾ, ನಾನೇನು ಅವಳನ್ನ ಬಿಟ್ಟು ಹೋಗಿರಲಿಲ್ಲ, ಅವಳೇ ಬರಲ್ಲ ಅಂತ ಹೇಳಿದ್ಲು ಅಣ್ಣ. ಮಧು ನೀನು ಬೇಕು ಬೇಕು ಅಂತಾನೆ ನಮ್ಮಿಬ್ಬರ ಮಧ್ಯೆ ಜಗಳ ತಂದಿಡ್ತಿದ್ಯಾ ಅಂತ ಸರಾಗವಾಗಿ ಸುಳ್ಳು ಹೇಳ್ತಾಳೆ ಅಂಕಿತಾ. ಆಗ ಮಧು ಮನಸ್ಸಿನಲ್ಲೇ ಯೋಚನೆ ಮಾಡ್ಕೊತಾ, ಅಂಕಿತಾ ಯಾಕೆ ಸುಳ್ಳು ಹೇಳಿದ್ಲು, ನಾನು ಯಾವಾಗ ಬರಲ್ಲ ಅಂತ ಹೇಳ್ದೆ ಅಂತ ಬಟ್ಟೆ ಬ್ಯಾಗ್ ಎತ್ಕೊಂಡು ಅವರಿಬ್ಬರು ಹಿಂದೆನೇ ಹೋಗ್ತಾಳೆ. ಸರಿ, ಶಾಪಿಂಗ್ ಎಲ್ಲ ಮುಗಿಸಿ ಮೂವರು ಹೋಟೆಲ್ಗೆ ಊಟಕ್ಕೆ ಹೋಗ್ತಾರೆ. ಆಗ ಅಲ್ಲಿ ಮೆನು ಕಾರ್ಡನ್ನ ನೋಡ್ಬಿಟ್ಟು ನಾರ್ತ್ ಇಂಡಿಯನ್ ಮೀಲ್ಸ್ನ ಆರ್ಡ್ರ್ ಮಾಡ್ತಾಳೆ ಅಂಕಿತಾ. ಬಾಯಿ ಮಾತ್ಕಾದರೂ ಮಧು ಏನು ತಿಂತೀಯಾ ಅಂತ ಒಂದು ಮಾತು ಕೇಳೋದಿಲ್ಲ, ಸುಮ್ಮನೆ ಮುಂದೆ ಇದ್ದಿದ್ದು ಊಟನ ಊಟ ಮಾಡ್ತಾಳೆ ಮಧು. ಸರಿ ಅಂದ್ಬಿಟ್ಟು ಅವರೆಲ್ಲ ಮನೆಗೆ ಬರ್ತಾರೆ. ಹಾಗೆ ದಿನಗಳು ಕಳೀತಾ ರಿಸಲ್ಟ್ ದಿನ ಬಂದೇ ಬಿಡ್ತು. ರಿಸಲ್ಟ್ ಬಂದಿದ್ದಾಗ ವೀರಭದ್ರ ನೋಡ್ಬಿಟ್ಟು ಮಧು ಅಂಕಿತಾ ಇಬ್ಬರು ಬನ್ನಿ ಇಲ್ಲಿ ಅಂತ ಕರೀತಾನೆ. ಆಗ ವೀರಭದ್ರ, ಮಧು ನೀನು ನೈಂಟಿ ಪರ್ಸೆಂಟ್ ತೊಗೊಂಡಿದ್ಯಾ ಪಿ ಯು ಸಿಲಿ, ಅಂಕಿತಾ ನೀನು ಸೆವೆಂಟಿ ಪರ್ಸೆಂಟ್ ತೊಗೊಂಡಿದ್ಯಾ ಪಿ ಯು ಸಿಲಿ, ನೀನು ಯಾಕೋ ತುಂಬ ಕಮ್ಮಿ ತೊಗೊಂಡಿದ್ಯಾ, ನೀನು ಯಾವಾಗ ನೋಡಿದ್ರೂ ಮೊಬೈಲ್ ನೋಡ್ತಾ ಇರ್ತೀಯ, ಓದೋದ್ರ ಕಡೆ ಗಮನ ಇಲ್ಲ ನಿನಗೆ, ಸೀಟ್ ಇಲ್ಲ ಆದರೂ ಕಡಿಮೆ ಏನಾದರೂ ಮಾರ್ಕ್ಸ್ ಬಂದರೆ ಇಂಜಿನಿಯರಿಂಗ್ ಸೀಟ್ ಸಿಗಲ್ಲ, ಮಧುನ ನೋಡಿ ಓದೋದು ಕಲಿ ಅಂತ ಗದರಿಸ್ತಾನೆ ಅಂಕಿತಾಗೆ. ಆಗ ಅಂಕಿತಾ, ಅಪ್ಪ ನಾನೇನು ಅವಳನ್ನ ನೋಡಿ ಕಲಿಯೋ ಅವಶ್ಯಕತೆ ಇಲ್ಲ, ಕಾಮರ್ಸ್ನಲ್ಲಿ ಜಾಸ್ತಿ ತೆಗೆಯೋದು ದೊಡ್ಡ ವಿಷಯ ಏನಲ್ಲ ಅಪ್ಪ, ನಾನು ತೊಗೊಂಡಿರೋದು ಸೈನ್ಸು, ಅದಕ್ಕೆ ಕಡಿಮೆ ಮಾರ್ಕ್ಸ್ ಏನು ಬಂದಿಲ್ವಲ್ಲ, ನಾನೇನು ಫೇಲ್ ಆಗಿಬಿಟ್ಟಿದ್ದೀನ, ಈ ಬೀದಿ ಬಿಕಾರಿ ಜೊತೆ ನನ್ನನ್ನು ಕಂಪೇರ್ ಮಾಡಬೇಡಿ ಅಂತ ಕೋಪದಲ್ಲಿ ಹೇಳ್ತಾಳೆ. ಅವಳ ಮಾತು ಕಂಡು ವೀರಭದ್ರನಿಗೆ ಬಹಳ ಕೋಪ ಬರುತ್ತೆ. ನಾಲ್ಗೆ ಹರಿಬಿಟ್ಟ ಮಗಳ ಮಾತಿಗೆ ವೀರಭದ್ರ, ಅಂಕಿತಾ ಯಾರು ಬೀದಿ ಬಿಕಾರಿ, ನಾಲ್ಗೆ ಹಿಡಿತದಲ್ಲಿರಲಿ ಅಂದ್ಬಿಟ್ಟು ಅವಳನ್ನ ಮೇಲೆ ಕೈ ಎತ್ತಕ್ಕೆ ಹೋಗ್ತಾರೆ. ಆಗ ಅಲ್ಲೇ ಇದ್ದ ವೀರಭದ್ರನ ಹೆಂಡತಿ ಸರಿತಾ ಬಂದು, ರೀ ಏನು ಮಾಡ್ತಾ ಇದ್ದೀರಾ, ವಯಸ್ಸಿಗೆ ಬಂದ ಮಗಳ ಮೇಲೆ ಕೈ ಮಾಡೋಕೆ ಬರ್ತಿದ್ದೀರಲ್ಲ ಅಂತ ಗದರಿಸ್ತಾಳೆ. ಆಗ ಅಂಕಿತಾ ಕೋಪದಲ್ಲಿ ಜೋರಾಗಿ ಹತ್ಕೊಂತ ರೂಮ್ಗೆ ಓಡೋಗಿ ರೂಮ್ ಬಾಗ್ಲನ್ನ ಜೋರಾಗಿ ಹಾಕುತ್ತಾಳೆ. ಫಸ್ಟ್ ಟೈಮ್ ಅಪ್ಪ ನನ್ನ ಮೇಲೆ ಕೈ ಎತ್ತಕ್ಕೆ ಬಂದರು, ಆ ಬೀದಿ ಪಿಕಾರಿ ಪರ ವಹಿಸ್ಕೊಂಡು ಮೊದಲು ಸರ ನನ್ನ ಮಾರ್ಕ್ಸ್ ಎಷ್ಟು ಅಂತ ಕೇಳಿಬಿಟ್ರು. ಇದೆಲ್ಲದಕ್ಕೂ ಕಾರಣ ಆ ಮಧುನೇ. ಮೊದಲೆಲ್ಲ ಅಪ್ಪ ಮಾರ್ಕ್ಸ್ ಕಡಿಮೆ ಬಂದರೂ ನನಗೆ ಸಮಾಧಾನ ಮಾಡ್ತಿದ್ರು, ಆದರೆ ಈಗ ನನ್ನ ಬೈಯೋಕ್ಕೆ ಶುರು ಮಾಡಿದ್ದಾರೆ. ಒಂದು ವಾರ ಆಗಿಲ್ಲ ಇವಳು ಬಂದು, ಆಗಲೇ ಅಪ್ಪನಿಂದ ದೂರ ಮಾಡ್ತಿದ್ದಾಳೆ, ಸುಮ್ಮನೆ ಬಿಡಲ್ಲ ಕಣೆ ನಿನ್ನ ಅಂತ ಬೈಕೊತಾ ಇರ್ತಾಳೆ ಮಧುನ.
ಮಂಚದ ಮೇಲೆ ಬೋರ್ಲಾಗಿ ಮಲ್ಕೊಂಡು ಅಳ್ತಾ ಇರ್ತಾಳೆ.
ಅವಳ ತಪ್ಪನ್ನ ಅರ್ಥ ಮಾಡ್ಕೊಳ್ದಿರ ಮಧುನ್ ಮೇಲೆ ಸುಮ್ಮನೆ ದ್ವೇಷ ಕಾರ್ತಾ ಇರ್ತಾಳೆ.
ಆಗ ಸರಿತಾ ಬಂದು, ರೀ ನೀವು ಮೊದಲೆಲ್ಲ ಅಂಕಿತನಿಗೆ ಗದರಿಸ್ತಿರ್ಲಿಲ್ಲ, ನೀವು ಒಂದು ವಾರದಿಂದ ತುಂಬ ಬದಲಾಗ್ಬಿಟ್ಟಿದ್ದೀರಾ, ಅವಳೇನು ಫೇಲ್ ಆಗಿಲ್ಲ ಅಲ್ವಾ? ಮೊದಲೆಲ್ಲ ಕಮ್ಮಿ ಬಂದಾಗ ಅಳ್ ಅವಳೇ ಅಳ್ತಿದ್ದಾಗ ನೀವೇ ಸಮಾಧಾನ ಮಾಡ್ತಿದ್ರಿ, ಹೀಗೆ ನೋಡಿದ್ರೆ ಅವಳಿಗೆ ಬೈತಾ ಇದ್ದೀರಾ, ಬೇಜಾರಾಗಲ್ವಾ ಅವಳಿಗೆ ಅಂದ್ಬಿಟ್ಟು ಅಂಕಿತಾ ರೂಮಿನ ಕಡೆಗೆ ಸರಿತಾ ಬರ್ತಾರೆ. ಅಂಕಿತಾ ಬಾಗಿಲು ತೆಗಿ ಅಂತ ಅವರಮ್ಮ ಕರಿತಾ ಇರ್ತಾರೆ. ಆಗ ಅಂಕಿತಾ, ಅಮ್ಮ ಅಪ್ಪ ಬೈಯುವಾಗ ಒಂದು ಮಾತು ಕೂಡ ಆಡಲಿಲ್ಲ, ಈಗ ನೋಡಿದ್ರೆ ಸಮಾಧಾನ ಮಾಡಕ್ಕೆ ಬಂದಿದ್ದೀರಾ, ನಿಮ್ಮ ಸಮಾಧಾನದ ಮಾತು ನನಗೆ ಬೇಕಾಗಿಲ್ಲ, ಹೋಗಮ್ಮ ಅಂತ ಬೈತಾಳೆ. ಅಪ್ಪ ಅಷ್ಟೆಲ್ಲ ನನ್ನ ಬೈಬೇಕಾದ್ರೆ ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೆ ತಾನೆ ಅಂದ್ಬಿಟ್ಟು ಬಾಗಿಲು ಜೋರಾಗಿ ತೆಗಿತಾಳೆ. ಈ ಕಡೆ ವೀರಭದ್ರ ಮಧುಗೆ, ನಿನ್ನ ಮಾರ್ಕ್ಸು ತುಂಬ ಚೆನ್ನಾಗಿ ಬಂದಿದೆ ಮಗಳೇ, ನಂಗೆ ತುಂಬ ಖುಷಿ ಆಯಿತು, ಮುಂದೆ ಏನು ಓದಬೇಕು ಅಂದ್ಕೊಂಡಿದ್ಯಾ ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಮಧು ಮೆಲ್ಲನೆ ಧ್ವನಿನಲ್ಲಿ ಬಿ ಕಾಮ್ ಅಂತಾಳೆ. ಸರಿ ಮಧು ಅಂದ್ಬಿಟ್ಟು ರೂಮ್ ಕಡೆಗೆ ಹೊರಡ್ತಾರೆ ವೀರಭದ್ರ. ಆಗ ಮಧು ದೊಡ್ಡಪ್ಪ ಅಂತ ಕೂಗ್ತಾಳೆ. ಆಗ ವೀರಭದ್ರ, ಏನು ಭಯಪಡಬೇಡ ಅಮ್ಮ ಅಂತ ತಲೆ ಸವರ್ತಾ ಏನು ಹೇಳು ಅಂತ ಕೇಳ್ತಾರೆ. ಆಗ ಮಧು, ದೊಡ್ಡಪ್ಪ ನೀವು ಅಂಕಿತನ ಯಾಕೆ ಬೈದ್ರಿ? ನನ್ನ ಮುಂದೆ ನೀವು ಅವಳಿಗೆ ಬೈಬಾರ್ದಾಗಿತ್ತು, ಅವಳು ತುಂಬ ಬೇಜಾರು ಮಾಡಿಕೊಂಡ್ಳು, ದಯವಿಟ್ಟು ಅವಳನ್ನ ಸಮಾಧಾನ ಮಾಡಿ ದೊಡ್ಡಪ್ಪ, ನಾನಿನ್ನೂ ಚಿಕ್ಕವಳು, ನಿಮ್ಗೆ ಹೇಳೋಷ್ಟು ದೊಡ್ಡೋಳಲ್ಲ, ಆದರೆ ನನ್ನ ಕಾರಣದಿಂದ ನೀವು ಅವಳಿಗೆ ಬೈಯೋದು ಸರಿ ಕಾಣಿಸಲ್ಲ, ತುಂಬ ಮಾತಾಡಿದೆ ಅನಿಸುತ್ತೆ, ದಯವಿಟ್ಟು ನನ್ನ ಕ್ಷಮಿಸಿ ದೊಡ್ಡಪ್ಪ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾಳೆ ಮಧು. ಆಗ ವೀರಭದ್ರ, ಇಷ್ಟು ಚಿಕ್ಕ ವಯಸ್ಸಿಗೆ ಅದೆಷ್ಟು ಗಂಭೀರತೆ ಇದೆ ಇವಳಿಗೆ, ಅದಕ್ಕೆ ನನಗೆ ಮಧು ಯಾವಾಗಲೂ ಇಷ್ಟ ಆಗೋದು ಅಂತ ಮನಸ್ಸಿನಲ್ಲಿ ಅನ್ಕೊತಾರೆ. ಅಂಕಿತನ ಸಮಾಧಾನ ಮಾಡೋಕ್ಕೆ ರೂಮ್ ಕಡೆ ಬರ್ತಾರೆ ವೀರಭದ್ರ. ಆಗ ರೂಮಲ್ಲಿ ಅವರಮ್ಮನ ಗಟ್ಟಿಯಾಗಿ ತಬ್ಬಿಡ್ಕೊಂಡು ಅಂಕಿತಾ, ನೋಡ್ದ ಅಮ್ಮ ಅಪ್ಪ ನನ್ನ ಯಾವ ರೀತಿ ಬೈದರು ಅಂತ, ಎಲ್ಲ ಮಧುಯಿಂದನೇ ಆಗಿದ್ದು ಅಂತ ಬೈತಾ ಇರ್ತಾಳೆ. ಅವಳನ್ನ ಮನೆಯಿಂದ ಹೊರಗೆ ಕಳಿಸಿ ಅಂತ ಬೈತಾ ಇರ್ತಾಳೆ. ಆಗ ಅವರಮ್ಮ, ಅಂಕಿತಾ ಹೀಗೆ ಹೇಳಿದ್ರೆ ಹೇಗೆ, ಅವಳಿಗೆ ನಮ್ಮನ್ನು ಬಿಟ್ಟರೆ ಇನ್ಯಾರವ್ರೆ, ಇಷ್ಟಕ್ಕೆಲ್ಲ ನೀನು ಬೇಜಾರಾದರೆ ಹೇಗೆ ಅಂತ ಅವರಮ್ಮ ಸಮಾಧಾನ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಬಾಗಿಲ ಬಳಿ ಇದನ್ನೆಲ್ಲ ಕೇಳಿಸ್ಕೊತಿದ್ದ ವೀರಭದ್ರ ಜೋರಾಗಿ ಬಾಗಿಲನ್ನು ಸೌಂಡ್ ಮಾಡ್ತಾರೆ. ಆಗ ಬೈದಲ್ಲೇ ಮಂಚದಿಂದ ಎದ್ದು ನಿಂತು ಅಂಕಿತಾ ಅಪ್ಪ ಅಂತಾಳೆ. ಮುಂದೆ ಏನಾಗುತ್ತೆ ಅಂತ ನಾಳೆಗೆ ಕಂಟಿನ್ಯೂ ಮಾಡೋಣ.